ಹಲೋ ಮಕ್ಕಳೇ, ಹೇಗಿದ್ದೀರಾ? ಎಲ್ರೂ ಆರಾಮಲ್ವಾ? Medha to score more YouTube ಚಾನಲ್ಗೆ ನಿಮ್ಮೆಲ್ಲರಿಗೆ ಸ್ವಾಗತ. ಹಾಗಾದ್ರೆ ಇವತ್ತಿನ ತರಗತಿಯಲ್ಲಿ ನಾವೇನ್ ಮಾಡ್ತಾ ಇದ್ದೇವೆ? ಇವತ್ತಿನ ತರಗತಿಯಲ್ಲಿ ನಾವು ಕ್ಲಾಸ್ 8 ಗಣಿತದ ಮೊದಲ ಅಧ್ಯಾಯ ಸಂಖ್ಯೆಗಳೊಂದಿಗೆ ಆಟ ಅದರ ಮೊದಲ ಭಾಗವನ್ನ ಕಲಿಯಲಿಕ್ಕೆ ಇದ್ದೇವೆ. ಹಾಗಾದ್ರೆ ಈ ಮೊದಲ ಭಾಗದಲ್ಲಿ ನಾವೇನೆಲ್ಲ ಕಲೀಲಿಕ್ಕಿದ್ದೇವೆ? ಇವತ್ತಿನ ತರಗತಿಯಲ್ಲಿ ನಾವೇನೆಲ್ಲ ಕಲೀಲಿಕ್ಕಿದ್ದೇವೆ ಅಂತ ಹೇಳಿದ್ರೆ, ಯಾವೆಲ್ಲ ಟೈಪ್ಸ್ನ ನಂಬರ್ ಇದೆ, ಎಷ್ಟೆಲ್ಲ ವಿಧದ ನಂಬರ್ಗಳಿವೆ ಅಂದ್ರೆ ಸಂಖ್ಯೆಗಳಿವೆ, ಮತ್ತೆ ಅದರೊಂದಿಗಿನ ಆಟ ಹೇಗೆ ಆಟ ಆಡಬಹುದು ಅನ್ನೋದನ್ನ ಕಲೀಲಿಕ್ಕಿದ್ದೇವೆ. ಮೊದಲಿಗೆ ನಾವು ಹಿಂದಿನ ತರಗತಿಯಲ್ಲಿ ಏನೆಲ್ಲ ಕಲ್ತಿದ್ದೇವೆ ಅದನ್ನ ಸ್ವಲ್ಪ ನೆನಪಿಸಿಕೊಳ್ಳೋಣ. ಮೊದಲಿಗೆ ಸ್ವಾಭಾವಿಕ ಸಂಖ್ಯೆಗಳು, ಸ್ವಾಭಾವಿಕ ಸಂಖ್ಯೆಗಳ ಬಗ್ಗೆ ಕಲ್ತಿದ್ದೇವೆ. ಸ್ವಾಭಾವಿಕ ಸಂಖ್ಯೆಗಳೆಂದರೇನು? ಸ್ವಾಭಾವಿಕ ಸಂಖ್ಯೆಗಳೆಂದರೆ ಒಂದರಿಂದ ಶುರುವಾಗುವ ಹಾಗೂ ಅನಂತದೆಡೆಗೆ ಸಾಗುವ ಸಂಖ್ಯೆಗಳನ್ನ ಸ್ವಾಭಾವಿಕ ಸಂಖ್ಯೆಗಳು ಅಂತ ಹೇಳ್ತಾರೆ. ಆಯ್ತಾ? 100 100 ಒಂದು ಸ್ವಾಭಾವಿಕ ಸಂಖ್ಯೆ, 1000 1000 ಕೂಡ ಸ್ವಾಭಾವಿಕ ಸಂಖ್ಯೆ, 9,99,999 ಇದು ಕೂಡ ಒಂದು ಸ್ವಾಭಾವಿಕ ಸಂಖ್ಯೆ. ಹಾಗೆ ಅನಂತ, ಅನಂತ ಅಂತ ಹೇಳಿದ್ರೆ ಕೊನೆ ಇಲ್ಲದ, ಇನ್ಫಿನಿಟಿ ಅಂತ ಏನ್ ಹೇಳ್ತೇವೆ, ಸೊ ಅಲ್ಲಿಯವರೆಗೆ ಸಾಗುವ ಸಂಖ್ಯೆಗಳು ಏನಾಗಿರ್ತದೆ? ಸ್ವಾಭಾವಿಕ ಸಂಖ್ಯೆಗಳಾಗಿರ್ತದೆ. ಅದು ಒಂದರಿಂದ ಶುರು ಆಗ್ತದೆ, ಅನಂತದೆಡೆಗೆ ಸಾಗ್ತದೆ. ಓಕೆ, ಅದು ಸ್ವಾಭಾವಿಕ ಸಂಖ್ಯೆಗಳು. ನೆಕ್ಸ್ಟ್ ಕಲ್ತದ್ದು ನಾವು ಪೂರ್ಣ ಸಂಖ್ಯೆಗಳೆಂದರೇನು ಅಂತ ಹೇಳಿ. ಹಾಗಾದ್ರೆ ಪೂರ್ಣ ಸಂಖ್ಯೆಗಳೆಂದರೇನು? ಪೂರ್ಣ ಸಂಖ್ಯೆಗಳೆಂದರೆ ಸೊನ್ನೆಯಿಂದ ಶುರುವಾಗುವ ಸಂಖ್ಯೆಗಳನ್ನ ಪೂರ್ಣ ಸಂಖ್ಯೆಗಳು ಅಂತ ಹೇಳ್ತಾರೆ. ಹಾಗಾದ್ರೆ ಇದರಲ್ಲಿ ಸ್ವಾಭಾವಿಕ ಸಂಖ್ಯೆಗಳು ಒಳಗೊಂಡಿದೆ ಅಲ್ವಾ? ಹೌದು, ಪೂರ್ಣ ಸಂಖ್ಯೆಗಳಲ್ಲಿ ಸ್ವಾಭಾವಿಕ ಸಂಖ್ಯೆಗಳು ಏನಾಗಿದೆ? ಒಳಗೊಂಡಿದೆ. ಎಲ್ಲಾ ಸ್ವಾಭಾವಿಕ ಸಂಖ್ಯೆಗಳು ಪೂರ್ಣ ಸಂಖ್ಯೆಗಳು, ಎಲ್ಲಾ ಸ್ವಾಭಾವಿಕ ಸಂಖ್ಯೆಗಳು ಪೂರ್ಣ ಸಂಖ್ಯೆಗಳು, ಪೂರ್ಣ ಸಂಖ್ಯೆಗಳು. ಆದರೆ ಎಲ್ಲಾ ಪೂರ್ಣ ಸಂಖ್ಯೆಗಳು ಸ್ವಾಭಾವಿಕ ಸಂಖ್ಯೆಗಳಲ್ಲ. ಪೂರ್ಣ ಸಂಖ್ಯೆಗಳು ಸ್ವಾಭಾವಿಕ ಸಂಖ್ಯೆಗಳಲ್ಲ, ಸ್ವಾಭಾವಿಕ ಸಂಖ್ಯೆಗಳಲ್ಲ. ಅಂದರೆ 0 ಏನಲ್ಲ, ಸ್ವಾಭಾವಿಕ ಸಂಖ್ಯೆ ಅಲ್ಲ. ಆದ್ರೆ 1, 2, 3 ಅನಂತದವರೆಗೆ ಸಾಗುವ ಸಂಖ್ಯೆಗಳೇನಾಗಿದೆ? ಸ್ವಾಭಾವಿಕ ಸಂಖ್ಯೆಗಳಾಗಿದೆ. ಆಯ್ತಾ? ಮತ್ತೆ ಪೂರ್ಣಾಂಕಗಳೆಂದರೇನು? ಪೂರ್ಣಾಂಕಗಳೆಂತ ಹೇಳಿದ್ರೆ ಧನ ಸಂಖ್ಯೆಗಳು ಮತ್ತು ಧನಪೂರ್ಣ ಸಂಖ್ಯೆಗಳು ಮತ್ತು ಋಣಪೂರ್ಣ ಸಂಖ್ಯೆಗಳನ್ನು ಒಟ್ಟಿಗೆ ಸೇರಿ ನಾವೇನಂತ ಕರಿತೇವೆ? ಪೂರ್ಣಾಂಕಗಳು ಅಂತ ಹೇಳ್ತೇವೆ. ಅಂದ್ರೆ 100 ಮೈನಸ್ 100 ಮೈನಸ್ 1000 ಇವೆಲ್ಲವೂ ಪೂರ್ಣಾಂಕಗಳೇ. ಹಾಗೆ ಪ್ಲಸ್ 100, ಪ್ಲಸ್ 1000 ಇವುಗಳು ಕೂಡ ಏನಾಗಿದೆ? ಪೂರ್ಣಾಂಕಗಳಾಗಿದೆ. ಮುಂದಕ್ಕೆ ಹೋಗೋಣ. ಮತ್ತೆ ಮತ್ತೆ ಇನ್ನೊಂದು ರೀತಿಯ ಸಂಖ್ಯೆಗಳನ್ನು ನಾವು ಕಲ್ತಿದ್ದೇವೆ. ಅದೇನಂತ ಹೇಳಿದ್ರೆ ಭಾಗಲಬ್ಧ ಸಂಖ್ಯೆಗಳು. ಭಾಗಲಬ್ಧ ಸಂಖ್ಯೆಗಳೆಂದರೇನು? ಯಾವುದೇ ಒಂದು ಸಂಖ್ಯೆ ಒಂದಕ್ಕಿಂತ ಹೆಚ್ಚು ಸಂಖ್ಯೆಯಿಂದ ಭಾಗವಾಗಿ ಹೋಗ್ತದೆ ಅಂತ ಆದ್ರೆ ಆ ಸಂಖ್ಯೆಗಳನ್ನ ನಾವು ಏನಂತ ಕರಿತೇವೆ? ಭಾಗಲಬ್ಧ ಸಂಖ್ಯೆಗಳು ಅಂತ ಕರಿತೇವೆ. ಉದಾಹರಣೆಗೆ ಕೆಳಗೆ ಕೊಟ್ಟಿದ್ದಾರೆ. ಈಗ 4 ಅನ್ನೋ ಸಂಖ್ಯೆ ಅದು 1ರಿಂದ ಭಾಗಾಗಿ ಹೋಗ್ತದೆ, 2ರಿಂದ ಹೋಗ್ತದೆ, 4ರಿಂದ ಹೋಗ್ತದೆ ಅಲ್ವಾ? 8 ಅನ್ನೋ ಸಂಖ್ಯೆ ಒಂದರ ಮಗ್ಗೆಯಲ್ಲಿ ಬರ್ತದೆ, ಅಂದ್ರೆ ಭಾಗಿಸ್ತದೆ. 1 ಅದನ್ನ ಭಾಗಿಸ್ತದೆ, 2 4 8 ಅಲ್ವಾ? ಕಂಪ್ಲೀಟ್ ಆಗಿ 8ನ್ನ 2ರಿಂದ ಭಾಗಿಸ್ಬೋದಲ್ವಾ? 4 ಅಲ್ವಾ? ಸೊ 8 2ರಿಂದ ಭಾಗಾಗಿ ಹೋಗ್ತದೆ, 4ರಿಂದ ಭಾಗಾಗಿ ಹೋಗ್ತದೆ ಅಲ್ವಾ? ಅದೇ ರೀತಿ 8ರಿಂದ ಭಾಗಾಗಿ ಹೋಗ್ತದೆ. ಅದೇ 100 ಅನ್ನೋ ಸಂಖ್ಯೆಯನ್ನ ತಕೊಂಡ್ರೆ 100 ಅನ್ನೋ ಸಂಖ್ಯೆ 1ರಿಂದ ಭಾಗಾಗಿ ಹೋಗ್ತದೆ, 2ರಿಂದ ಭಾಗಾಗಿ ಹೋಗ್ತದೆ, 4ರಿಂದ ಭಾಗಾಗಿ ಹೋಗ್ತದೆ, 5, 8, 10, 20, 25, 50, 100. ಸೊ ಇವೆಲ್ಲ ಸಂಖ್ಯೆಗಳಿಂದ ಭಾಗಾಗಿ ಹೋಗ್ತದೆ. ಸೊ ಇಂತಹ ಸಂಖ್ಯೆಗಳನ್ನ ನಾವು ಭಾಗಲಬ್ಧ ಸಂಖ್ಯೆಗಳು ಅಂತ ಹೇಳ್ತೇವೆ. ಯಾವುದೇ ಒಂದು ಸಂಖ್ಯೆಯನ್ನ ಆ ಸಂಖ್ಯೆ ಮತ್ತು ಒಂದನ್ನ ಬಿಟ್ಟು ಬೇರೆ ಸಂಖ್ಯೆ ಭಾಗಿಸಿದ್ರೆ ಆ ಸಂಖ್ಯೆಯನ್ನ ಏನಂತ ಕರಿತೇವೆ? ಭಾಗಲಬ್ಧ ಸಂಖ್ಯೆಗಳು ಅಂತ ಕರಿತೇವೆ. ಹಾಗಾದ್ರೆ ಸಂಖ್ಯೆಗಳ ವಿಸ್ತೃತ ರೂಪ ಎಂದರೇನು? ವಿಸ್ತೃತ ರೂಪವನ್ನ ಹೇಗೆ ಬರಿಬಹುದು? ನಿಮ್ಗೆ ಗೊತ್ತಿರಬಹುದು, ಸಾಮಾನ್ಯವಾಗಿ ಯಾವುದೇ ಒಂದು ಸಂಖ್ಯೆಯನ್ನ ನಾವು ಬರಿತೇವೆ. ಈಗ ಒಂದು ಉದಾಹರಣೆಗೆ ನಾನು ತಗೊಳ್ಳೋದಾದ್ರೆ 23 ಅನ್ನೋ ಒಂದು ಸಂಖ್ಯೆ ಆಯ್ತಾ? 23 ಅನ್ನೋ ಒಂದು ಸಂಖ್ಯೆ, 23 ಒಂದು ಸಂಖ್ಯೆ ಇದು ಸಾಮಾನ್ಯ ರೂಪ ಆಗಿದೆ. ಇದೇನಾಗಿದೆ? ಈ ಸಂಖ್ಯೆಯ ಸಾಮಾನ್ಯ ರೂಪ ಆಗಿದೆ. ಆದ್ರೆ ಇದನ್ನ ನಾನು ಹೇಗೆ ಬಿಡಿಸಿ ಬರಿಬಹುದು? ಈಗ 23ನ್ನು ನೋಡಿ, ಎರಡು ಅಂಕಿಗಳಿವೆ 23ರಲ್ಲಿ. 3 ಅನ್ನೋ ಸಂಖ್ಯೆ ಬಿಡಿ ಸ್ಥಾನದಲ್ಲಿದೆ, ಅದೇ 2 ಅನ್ನೋ ಸಂಖ್ಯೆ 10ರ ಸ್ಥಾನದಲ್ಲಿದೆ ಅಲ್ವಾ? 3 ಅನ್ನೋದು ಬಿಡಿ ಸ್ಥಾನದಲ್ಲಿದೆ, 2 ಅನ್ನೋದು 10ರ ಸ್ಥಾನದಲ್ಲಿದೆ. ಇದನ್ನ ಹೇಗೆ ಬಿಡಿಸಿ ಬರಿಬಹುದು? ಇದರಲ್ಲಿ ನಾನು ಹಿಂಗೆ ಕೇಳುದಾದ್ರೆ 3ರಲ್ಲಿ ಎಷ್ಟು ಬಿಡಿಗಳಿವೆ? 3 ಬಿಡಿಗಳಿವೆ ಅಲ್ವಾ? ಬಿಡಿ ಸ್ಥಾನದಲ್ಲಿ ಎಷ್ಟು ಬಿಡಿಗಳಿವೆ? 3 ಬಿಡಿಗಳಿವೆ. 3 ಗುಣಿಸು 1. ಅದೇ ಪ್ಲಸ್ 10ರ ಸ್ಥಾನದಲ್ಲಿ ಎಷ್ಟು ಹತ್ತುಗಳಿವೆ? 2 ಹತ್ತುಗಳಿವೆ. ಹಾಗಾದ್ರೆ 2 ಗುಣಿಸು 10. ಇದೇನಾಗಿದೆ? ಹೀಗೆ ಬಿಡಿಸಿ ಬರೆಯುವುದನ್ನ ವಿಸ್ತೃತ ರೂಪ ಅಂತ ಹೇಳ್ತಾರೆ. ಇದು ಏನಾಗಿದೆ? ಈ ಸಂಖ್ಯೆಯ ವಿಸ್ತೃತ ರೂಪ ಅಥವಾ ಬಿಡಿಸಿ ಬರೆದ ರೂಪ, ಬಿಡಿಸಿ ಬರೆದ ರೂಪ. ಈಗ ಇನ್ನೊಂದು ಉದಾಹರಣೆ ನಾನು ಕೊಡ್ತೇನೆ. ಇನ್ನೊಂದು ಉದಾಹರಣೆ ಅಂತ ಹೇಳಿದ್ರೆ 791. ಇದು 1 ಅನ್ನೋದು ಬಿಡಿ ಸ್ಥಾನದಲ್ಲಿದೆ, 9 ಅನ್ನೋದು 10ರ ಸ್ಥಾನದಲ್ಲಿದೆ, 7 ಅನ್ನೋದು 100ರ ಸ್ಥಾನದಲ್ಲಿದೆ. ಇದನ್ನ ಹೇಗೆ ಬಿಡಿಸಿ ಬರಿಬಹುದು? 7 ಗುಣಿಸು 100, 7 ನೂರುಗಳಿದೆ, ಪ್ಲಸ್ 9 ಹತ್ತುಗಳಿದೆ, ಪ್ಲಸ್ 1 ಒಂದುಗಳಿದೆ. ಸೊ ಇದು ಅದರ ಏನಾಗಿದೆ? ವಿಸ್ತೃತ ರೂಪ ಆಗಿದೆ. ಅದೇ ರೀತಿ ಯಾವ್ದಾದ್ರು ಒಂದು AB ಅನ್ನೋ ಒಂದು ಸಂಖ್ಯೆ, AB general ಆಗಿ ನಾನು ಬರಿತಾ ಇದ್ದೇನೆ AB. ಹಾಗಾದ್ರೆ ಇದರಲ್ಲಿ ಬಿ ಅನ್ನೋದು ಬಿಡಿ ಸ್ಥಾನದಲ್ಲಿದೆ, ಎ ಅನ್ನೋದು ಹತ್ತರ ಸ್ಥಾನದಲ್ಲಿದೆ. ಇದನ್ನ ಹೇಗೆ ನಾವು ಬಿಡಿಸಿ ಬರಿಬಹುದು? ಎ ಗುಣಿಸು 10 ಪ್ಲಸ್ ಬಿ ಗುಣಿಸು 1. ಇದೇನಾಗಿದೆ? ಒಂದು ಸಾಮಾನ್ಯ ರೂಪ ಆಗಿದೆ. ಸಾಮಾನ್ಯ ರೂಪ ಆಗಿದೆ. ಯಾವುದ್ರದು? ಎ ಬಿ ನ ವಿಸ್ತೃತ ರೂಪ, ಅಂದ್ರೆ ಸಾಮಾನ್ಯ ವಿಸ್ತೃತ ರೂಪ ಆಗಿದೆ. ಸೊ ಇದಿಷ್ಟು ವಿಸ್ತೃತ ರೂಪದ ಬಗ್ಗೆ. ಇಷ್ಟು ಅರ್ಥ ಆಯ್ತಾ ನಿಮಗೆ ಹೇಗೆ ಬಿಡಿಸಿ ಬರಿಬಹುದು ಅಂತ ಹೇಳಿ? ಓಕೆ, ಮುಂದಕ್ಕೆ ಹೋಗೋಣ, ಒಂದು ಆಟ ಆಡೋಣ. ಮೊದಲ ಆಟ ಸಂಖ್ಯೆಗಳ ಆಟ 1. ಈಗ ನೀವೇನ್ ಮಾಡ್ಬೇಕಂತ ಹೇಳಿದ್ರೆ ಒಂದು ಸಂಖ್ಯೆಯನ್ನ ಯೋಚಿಸಬೇಕು. ಎರಡು ಅಂಕಿಗಳ ಸಂಖ್ಯೆ ಅಂದ್ರೆ 23, 36. ಉದಾಹರಣೆಗೆ ನಾನೊಂದು ಸಂಖ್ಯೆ ಬರೀತೇನೆ, ನಾನು ಯೋಚಿಸುವ ಸಂಖ್ಯೆ 36 ಅನ್ನೋ ಒಂದು ಸಂಖ್ಯೆ ಆಯ್ತಾ. ನೀವೊಂದು ಬೇರೆ ಸಂಖ್ಯೆಯನ್ನ ಯೋಚಿಸಿ, ಎರಡು ಅಂಕಿಗಳ ಸಂಖ್ಯೆಯನ್ನ ಯೋಚಿಸಿ. ಅದನ್ನೀಗ ಅದಲು ಬದಲು ಮಾಡಿ ಹೊಸ ಸಂಖ್ಯೆಯನ್ನ ಯೋಚಿಸಿ. ಅಂದ್ರೆ 36 ಇದ್ದದನ್ನ ನಾನು ಹೇಗೆ ಬರಿಬೇಕು? 63 ಉಲ್ಟಾ ಮಾಡಿ ಬರಿಬೇಕು. ಈಗ ಆ ಎರಡು ಸಂಖ್ಯೆಗಳನ್ನ ಕೂಡಿಸಿ, 36 ಪ್ಲಸ್ 63 ಕೂಡಿಸಿ, 36 ಪ್ಲಸ್ 63 ಎಷ್ಟಾಗ್ತದೆ? 99 ಆಗ್ತದೆ. ಇದನ್ನ 11ರಿಂದ ಭಾಗಿಸಿ, 99ನ್ನ 11ರಿಂದ ಭಾಗಿಸುವಾಗ 11 9 99, ಶೇಷ ಎಷ್ಟು ಉಳಿಯಿತು? 0 ಅಲ್ವಾ? ಶೇಷ ಎಷ್ಟು ಉಳಿಯಿತು? 0. ಇದನ್ನ ನೀವು ನಿಮ್ಮ ಫ್ರೆಂಡ್ಸ್ ಜೊತೆ ಆಟ ಆಡಬಹುದು. ಅಂದ್ರೆ ಅವರಿಗೂ ಕೂಡ ನೀವು ಹೇಳಬೇಕು ಏನಂತ ಹೇಳಿ, ಎರಡು ಸಂಖ್ಯೆಗಳನ್ನ ಯೋಚಿಸ್ಲಿಕ್ಕೆ, ಮತ್ತದನ್ನ ಅದಲು ಬದಲು ಮಾಡ್ಲಿಕ್ಕೆ, ಮತ್ತದನ್ನ ಕೂಡಿಸ್ಲಿಕ್ಕೆ, ಮತ್ತದನ್ನ 11ರಿಂದ ಕಳೀಲಿಕ್ಕೆ, ಸಾರಿ ಭಾಗಿಸ್ಲಿಕ್ಕೆ. ಆಗ ನೀವೇನ್ ಕೇಳ್ಬೇಕು? ಅದರಲ್ಲಿ ಶೇಷ 0 ಅಲ್ವಾ ಅಂತ ಕೇಳ್ಬೇಕು. ಸೊ ನೀವು ಇದನ್ನ ಆಟ ಆಡ್ತೀವಿ ಅಂತ ಹೇಳಿ ಭಾವಿಸ್ತೇನೆ. ಮುಂದಕ್ಕೆ ಹೋಗೋಣ, ಇನ್ನೊಂದು ಒಂದು ಆಟ ಇದೆ, ಆಟಗಳ ಸಂಖ್ಯೆಗಳ ಆಟ 2. ಎರಡು ಅಂಕಿಗಳ ಇನ್ನೊಂದು ಸಂಖ್ಯೆಯನ್ನ ಮನಸ್ಸಿನಲ್ಲಿ ಇಟ್ಕೊಳ್ಳಿ. ನೀವೊಂದು ಸಂಖ್ಯೆಯನ್ನ ಯೋಚಿಸಿ, ನಿಮಗೆ ಇಷ್ಟ ಬಂದ ಸಂಖ್ಯೆ. ಸೊ ನಾನಿಲ್ಲಿ 74 ಅಂತ ಹೇಳಿ ಯೋಚಿಸ್ತೇನೆ. ಅದನ್ನ ಪುನಃ ಉಲ್ಟ ಮಾಡಿ, ಅಂದ್ರೆ ಅದಲು ಬದಲು ಮಾಡಿ. ಈಗ 24 ಇದ್ದದ್ದು 47 ಆಗ್ತದೆ ಅಲ್ವಾ? 47. ಈಗ ನೀವು ಏನ್ ಮಾಡ್ಬೇಕಂತ ಹೇಳಿದ್ರೆ, ಈಗ ದೊಡ್ಡ ಸಂಖ್ಯೆ ಒಂದು ಇರ್ತದೆ, ಸಣ್ಣ ಸಂಖ್ಯೆ ಇರ್ತದೆ, ಅದನ್ನ ಅದರಿಂದ ಕಳಿಬೇಕು. ಅಂದರೆ 74ರಿಂದ 47ನ್ನ ಕಳಿಬೇಕು. 74ರಿಂದ 47ನ್ನ ಕಳೆದಾಗ ನನಗೆ ಎಷ್ಟು ಸಿಗ್ತದೆ? ಇಲ್ಲಿ 27 ಸಿಗ್ತದೆ. ಆ 27 ಅನ್ನೋ ಸಂಖ್ಯೆಯನ್ನ 9ರಿಂದ ಭಾಗಿಸ್ಬೇಕು. 27 ಭಾಗಿಸು 9 ಎಷ್ಟು? 3ಲಿ ಹೋಗ್ತದೆ ಕಂಪ್ಲೀಟ್ ಆಗಿ. ಪುನಃ ಇಲ್ಲಿ ಕೂಡ ಏನಾಗ್ತದೆ? ಶೇಷ 0 ಆಗ್ತದೆ. ಸೊ ಇದೊಂದು ಮ್ಯಾಜಿಕ್ ಅಲ್ವಾ? ನೀವು ನಿಮ್ಮ ಫ್ರೆಂಡ್ಸ್ ಒಟ್ಟಿಗೆ ಹೇಳ್ಬೇಕು, ಇದು ಹೇಗೆ ಸಿಕ್ಕಿತು ಅಂತ ಹೇಳ್ಬಹುದಾ? ಏನಂತ ಹೇಳಿದ್ರೆ ಇದನ್ನ ಬಿಡಿಸಿ ಬರೆಯುವ, ಜಸ್ಟ್ ಒಂದು ಬಿಡಿಸಿ ಬರೆಯುವ ಒಂದು ಸಂಖ್ಯೆ, ಅದನ್ನ ಬಿಡಿಸಿ ಬರೆದಾಗ ಹೇಗೆ ಬರಿಬಹುದು ನಾವು? ಈಗ 36 ಅನ್ನೋ ಸಂಖ್ಯೆಯನ್ನ ಬಿಡಿಸಿ ಹೇಗೆ ಬರಿಬಹುದು? 3 ಗುಣಿಸು 10 ಪ್ಲಸ್ 6 ಗುಣಿಸು 1.
ಅಲ್ವಾ? ಅದೇ ರೀತಿ ಓಕೆ, ನಾನೀಗ ಜನರಲ್ ಆಗಿ ತಕೊಳ್ತೇನೆ, ಜನರಲ್ ಸಂಖ್ಯೆಯನ್ನ ತಕೊಳ್ತೇನೆ. ಯಾಕೆ ಅಂತ ನಿಮ್ಗೆ ಫಂಡ್ ಅರ್ಥ ಆಗ್ಬೇಕಲ್ವಾ? ಜನರಲ್ ಆಗಿ ತಕೊಳ್ತೇನೆ. ಎ ಬಿ ಅನ್ನೋ ಒಂದು ಸಂಖ್ಯೆ, ಅದನ್ನ ಬಿಡಿಸಿ ಹೇಗೆ ಬರಿಬಹುದು? 10a plus ಅಂದ್ರೆ ಎ ಗುಣಿಸು 10 ಅಲ್ವಾ, 10a ಆಗ್ತದೆ. ಬಿ ಗುಣಿಸು 1 ಬಿ. ಅದೇ ಬಿ ಎ ಅದನ್ನ ತಿರುಗಿಸಿ ಬರೆದಾಗ ಏನಾಗ್ತದೆ? 10b plus A, ಇದೆರಡನ್ನ ಕೂಡಿಸ್ಲಿಕ್ಕಿದ್ದದಲ್ವಾ ನಮಗೆ. 10a plus B plus 10b plus A ಆಯ್ತಾ? 10a ಮತ್ತು ಎ ಅನ್ನ ನಾವು ಕೂಡಿಸಬಹುದು, ಸೇಮ್ ಸಜಾತಿಯ ಅಕ್ಷರಗಳು, ಬೀಜಾಕ್ಷರಗಳು, ಹಾಗಾಗಿ 11a ಆಗ್ತದೆ. ಅದೇ ರೀತಿ ಬಿ ಮತ್ತು 10b ಅನ್ನ ಕೂಡಿಸಬಹುದು, ಯಾಕೆ ಹೇಳ್ತದ್ದು ಸಜಾತಿಯ ಅಕ್ಷರಗಳು, ಏನಾಗ್ತದೆ? 11b ಆಗ್ತದೆ. ಇವೆರಡರಲ್ಲಿ ಕೂಡ 11 ಅನ್ನೋದು ಸಾಮಾನ್ಯ, ಅದನ್ನು ಹೊರಗೆ ತೆಗೀರಿ, ಆಗ ಏನು ಉಳಿತದೆ ಇಲ್ಲಿ? ಎ ಪ್ಲಸ್ ಬಿ ಉಳಿತದೆ. ಅಂದ್ರೆ ಇದು 11a plus B ಅನ್ನೋದು ಇದೇನಾಗಿದೆ? 11ರ ಗುಣಲಬ್ಧ ಆಗಿದೆ. ಹಾಗಾಗಿ ಇದ್ರನ್ನ 11ರಿಂದ ಭಾಗಿಸಿದ್ರೆ ನಿಮ್ಗೆ ಏನಾಗ್ತದೆ? ಕಂಪ್ಲೀಟ್ ಆಗಿ ಭಾಗಿಸಿ ಹೋಗ್ತದೆ, ಶೇಷ ಸಿಗುವುದಿಲ್ಲ. ಅರ್ಥ ಆಗ್ತಾ ಉಂಟಾ? ಅದೇ ರೀತಿ ಇಲ್ಲಿ ಕೂಡ ಒಂದು ಸಂಖ್ಯೆಯನ್ನ ಯೋಚಿಸಿ, ಎ ಬಿ, ಇದನ್ನ ನಾನು ಹೇಗೆ ಬರಿಬಹುದು? ಎ ಬಿ ಅನ್ನ 10a plus B ಅಂತ ಹೇಳಿ. ಇನ್ನೊಂದು ಸಂಖ್ಯೆಯನ್ನ ಯೋಚಿಸಿ, 10b plus A ಅಂತ ಹೇಳಿ. ಈಗ ನಾವು ಕಳಿಬೇಕು ಇದರಿಂದ 10a plus B minus 10b plus A. Minus ಇರುವಾಗ ಇಲ್ಲಿ ಏನಾಗ್ತದೆ? ಮೈನಸ್ ಹೊರಗಿದ್ರೆ ಇದ್ರೊಳಗಿರುವ ಚಿಹ್ನೆ ಬದಲಾಗ್ತದೆ. ಇದು 10a plus B ಹಾಗೆ ಇರ್ತದೆ. ಇಲ್ಲಿ ಏನಾಗ್ತದೆ? ಇಲ್ಲಿ ಇದು ಮೈನಸ್ 10b plus ಇದ್ದದ್ದು ಪುನಃ ಮೈನಸ್ ಆಗ್ತದೆ. ಈಗ ಏನ್ ಮಾಡ್ಬೋದು? 10a ಮತ್ತು ಎ ಅನ್ನ ಕಳಿಬೇಕು, 9a ಆಗ್ತದೆ. ಪ್ಲಸ್ ಬಿ ಮೈನಸ್ 10 ಇದನ್ನು ಕೂಡ ಕಳಿಬೇಕು, ದೊಡ್ಡ ಸಂಖ್ಯೆಯ ಚಿಹ್ನೆ 10 ಅನ್ನೋದು ದೊಡ್ಡ ಸಂಖ್ಯೆ, ಸೊ ಹಾಗಾಗಿ ಮೈನಸ್ 9b ಆಗ್ತದೆ. ಇದ್ರಲ್ಲಿ ಎರಡರಲ್ಲೂ 9 ಸಾಮಾನ್ಯ, ಹಾಗಾಗಿ ಹೊರಗೆ ತೆಗೆದಾಗ ಎ ಮೈನಸ್ ಬಿ ಉಳಿತದೆ. ಸೊ ಇಲ್ಲಿ ಉಳಿದದ್ದು ನಮಗೆ ಹೊರಗೆ 9, ಹಾಗಾಗಿ ಇದು ಕೂಡ ಏನಾಗ್ತದೆ? ಒಂದು ಭಾಗಲಬ್ಧ ಸಂಖ್ಯೆ ಆಗ್ತದೆ. ಇದನ್ನ ಮತ್ತೆ ಭಾಗಿಸಿದಾಗ ನಮ್ಗೆ ಏನಾಗ್ತದೆ? ಕಂಪ್ಲೀಟ್ ಆಗಿ ಭಾಗ ಆಗಿ ಹೋಗ್ತದೆ. ಸೊ ಅದೇ ರೀತಿ ಒಂದು ಮೂರನೇ ಒಂದು ಆಟ ಇದೆ. ಮೂರನೇ ಆಟ ಮೂರು ಅಂಕಿಗಳ ಸಂಖ್ಯೆಯನ್ನ ಒಂದು ಯೋಚಿಸಿ, ನಿಮ್ಗೆ ಯೋಚಿಸಿ ಹೇಗೆ ಬೇಕು ಹಾಗೆ. ಸೊ ನಾನೀಗ ಯಾವ ಸಂಖ್ಯೆಯನ್ನ ಯೋಚಿಸ್ತೇನೆ ಅಂತ ಹೇಳಿದ್ರೆ 234 ಅನ್ನೋ ಸಂಖ್ಯೆಯನ್ನ ಯೋಚಿಸ್ತೇನೆ. ಅದನ್ನ ವಿರುದ್ಧ ಕ್ರಮದಲ್ಲಿ ಬರೆಯಿರಿ, ಅಂದ್ರೆ 432 ಅಂತ ಹೇಳಿ ಬರಿತೇನೆ. ಮತ್ತೆ ದೊಡ್ಡ ಸಂಖ್ಯೆಯಿಂದ ಸಣ್ಣ ಸಂಖ್ಯೆಯನ್ನ ಕಳಿಬೇಕು, ಅಂದ್ರೆ 432 ಮೈನಸ್ 234. ಇದನ್ನ ಕಳೆದಾಗ ನನಗೆ ಎಷ್ಟು ಸಿಗ್ತದೆ? 198 ಸಿಗ್ತದೆ. ಈ ಸಂಖ್ಯೆಯನ್ನ 99ರಿಂದ ಭಾಗಿಸ್ಬೇಕು.
ಆಯ್ತಾ? 99ರಿಂದ ಭಾಗಿಸ್ಬೇಕು. 99 ಗುಣಿಸು 2, 9 2 18, 1 ಉಳಿಯಿತು 19. ಅಂದ್ರೆ 198ನ್ನ 99ರಿಂದ ಭಾಗಿಸಿದಾಗ ಎರಡರಲ್ಲಿ ಕಂಪ್ಲೀಟ್ ಆಗಿ ಭಾಗ ಆಗಿ ಹೋಗ್ತದೆ. ಇಲ್ಲಿ ಕೂಡ ಶೇಷ ಏನಾಗ್ತದೆ? 0 ಆಗಿ ಉಳಿತದೆ. ಇದನ್ನ ನಾನು ಬಿಡಿಸಿ ಬರೆಯುವುದಾದ್ರೆ ಅದರ ಫಂಡ ನಿಮ್ಗೆ ಏನಂತ ಹೇಳ್ಬೇಕು ಅಂತ ಇದ್ರೆ ಇದಷ್ಟು ಬೇಡ ನಿಮಗೆ, ಆಟ ಗೊತ್ತಿದ್ರೆ ಸಾಕು ಅಷ್ಟೇ. ಇದನ್ನು ನೀವು ಜಸ್ಟ್ ಮಕ್ಕಳೊಟ್ಟಿಗೆ ನಿಮ್ಮ ಫ್ರೆಂಡ್ಸ್ ಜೊತೆಗೆ ಆಟ ಆಡಬಹುದು ಅಂತ ಹೇಳಿ ಅಷ್ಟೇ. ನೋಡಿ, ABC ಅನ್ನೋ ಒಂದು ಸಂಖ್ಯೆ, ಇದನ್ನ ಹೇಗೆ ಬಿಡಿಸಿ ಬರಿಬಹುದು? 100 A plus 10 B plus C. CBA ಅನ್ನೋ ಒಂದು ಸಂಖ್ಯೆ, ಈಗ ಏನಾಗ್ತದೆ? 100 C plus 10 B plus A. ಇದನ್ನೇನ್ ಮಾಡ್ಬೇಕು ನಾವು? ಕಳಿಬೇಕು ಅಲ್ವಾ? ದೊಡ್ಡ ಸಂಖ್ಯೆಯಿಂದ ಸಣ್ಣ ಸಂಖ್ಯೆಯನ್ನ ಕಳಿಬೇಕು. ಸಣ್ಣದು ಇದೇನಾಗಿದೆ, ಇದು ಉಲ್ಟಾ ಬರ್ದಾಗ ದೊಡ್ಡ ಸಂಖ್ಯೆ ಆಗ್ತದಲ್ವಾ? ಸೊ ಹಾಗಾಗಿ ನಾನು 100 C plus 10 B plus A minus 100 A plus 10 B plus C. ಈಗೇನಾಗ್ತದೆ? ಒಳಗೆ ಹೊರಗಡೆ ಮೈನಸ್ ಇದ್ದಾಗ ಒಳಗಡೆ ಚಿಹ್ನೆ ಬದಲಾಗ್ತದೆ. 100 C plus 10 B plus A minus 100 A minus 10 B minus C. ಈಗ ಏನಾಗ್ತದೆ? ಪ್ಲಸ್ 10 ಬಿ ಮೈನಸ್ 10 ಬಿ ಕ್ಯಾನ್ಸಲ್ ಆಗ್ತದೆ. 100 ಸಿ ಇಂದ 1 ಸಿ ಅನ್ನ ಕಳೆದಾಗ 99 ಸಿ ಬರ್ತದೆ. ಅದೇ ರೀತಿ 100 ಎ ಇಂದ 1 ಎ ಕಳೆದಾಗ 99 ಎ ಬರ್ತದೆ. ಇದೆರಡರಲ್ಲೂ 99 ಸಾಮಾನ್ಯ. ಸೊ ಹಾಗಾಗಿ ಏನಾಗ್ತದೆ, ಈ ಸಂಖ್ಯೆ ಕೂಡ 99ರಿಂದ ಭಾಗ ಆಗಿ ಹೋಗ್ತದೆ ಅನ್ನೋದನ್ನ ಹೇಳ್ಬೋದು ನಿಮಗೆ. ಓಕೆ, ನೆಕ್ಸ್ಟ್ ಒಂದು ಆಟ, ಇನ್ನೊಂದು ಆಟ. ಅಂದ್ರೆ ನೀವು ಇದನ್ನೇ ಅಷ್ಟು ಅದ ಡೀಪ್ ಆಗಿ ಹೋಗ್ಬೇಕಂತ ಏನಿಲ್ಲ, ಆಟ ಆಡಬಹುದು ಅಂತ ಹೇಳಿ ಅಷ್ಟೇ. ಓಕೆ, ಇನ್ನೊಂದು ಆಟ ಆಡೋಣ. ಆಟ 4. 3 ಅಂಕೆಗಳ ಒಂದು ಸಂಖ್ಯೆಯನ್ನ ಯೋಚಿಸಿ, ಆಯ್ತಾ? ನಾನೊಂದು ಯೋಚಿಸ್ತೇನೆ. 4 5 6 ಅಂದ್ರೆ 456. ಅದನ್ನ ಚಕ್ರೀಯವಾಗಿ ಬರಿಬೇಕು. CAB, ಇದು ABC ಆದ್ರೆ ಇದು ABC, CAB ಹಾಗೆ ಬರಿಬೇಕು. ಸಿ ಎಷ್ಟು? 5 6 4 5 ಅಲ್ವಾ? ಮತ್ತೆ ಇನ್ನೊಂದು ಏನು, BCA ಬರಿಬೇಕು. BCA, B ಅಂತ ಹೇಳಿದ್ರೆ 5, ಸಿ ಅಂತ ಹೇಳಿದ್ರೆ 6 4. ಇದನ್ನ ಮೂರನ್ನು ಕೂಡ ಕೂಡಿಸ್ಬೇಕು. 4 5 6 6 4 5 5 6 4. ಮೂರನ್ನ ಕೂಡಿಸಿದಾಗ ಇಲ್ಲಿ 15 ಬರ್ತದೆ, ಒಂದು ಉಳಿತದೆ. ಇಲ್ಲಿ ಕೂಡ 15 16 ಬರ್ತದಲ್ವಾ?
16 ಬರ್ತದೆ, 1 ಉಳಿತದೆ. ಇಲ್ಲಿ ಕೂಡ 16 ಬರ್ತದೆ. 1665 ಬರ್ತದೆ. ಇದನ್ನ 37ರಲ್ಲಿ ಭಾಗಿಸ್ಬೇಕು. 1665ನ್ನ 37 ನಾಲ್ಕಲಿ 148, ಎಷ್ಟು ಉಳಿಯಿತು? ಎಷ್ಟು ಉಳಿಯಿತು? 18 ಉಳಿಯಿತು. 18 ಮತ್ತೊಂದು ಇದು 5, 105ಲಿ 185. ಇಲ್ಲಿ ಕೂಡ ಶೇಷ 0 ಆಗ್ತದೆ. ಇದೊಂದು ಆಟ ಆಗಿದೆ. ನಾವು ಮುಂದಕ್ಕೆ ಹೋಗೋಣ. ಇದು ಆಟವನ್ನ ನೀವು ಆಡಿಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಅವ್ರ ಜೊತೆಗೆ ಆಟ ಆಡಬಹುದು. ಓಕೆ, ಮುಂದಕ್ಕೆ ಹೋಗೋಣ. ಅಂಕಿಗಳ ಸ್ಥಾನದಲ್ಲಿ ಅಕ್ಷರಗಳು ಅಂತ ಹೇಳಿ. ಅಂಕಿಗಳ ಸ್ಥಾನದಲ್ಲಿ ಅಕ್ಷರಗಳು ಅಂತ ಹೇಳಿದ್ರೆ ನೀವು ಗಣಿತದಲ್ಲಿ ಕೂಡಿಸುವುದನ್ನ ಕಳೆಯುವುದನ್ನ ಕಲ್ತಿರ್ತೀರಿ ಅಲ್ವಾ, ಗುಣಿಸುವುದನ್ನ ಭಾಗಿಸುವುದನ್ನ. ಅದೇ ಸ್ಥಾನದಲ್ಲಿ ಅಕ್ಷರಗಳನ್ನ ಬರೆದ್ರೆ ಈಗ 36 ಪ್ಲಸ್ ಎ ಅಂದರೆ 37 ಅಂತ ಹೇಳಿ ಬರಿತೇನೆ. 37 ಅಂತ ಹೇಳಿ ಬರಿತೇನೆ. ಹಾಗಾದ್ರೆ ಏನ ಸ್ಥಾನ ಏನಾಗ್ತದೆ ಇಲ್ಲಿ? ಏನ ಸ್ಥಾನ 1 ಆಗ್ತದೆ ಅಲ್ವಾ? ಏನ ಸ್ಥಾನ ಏನಾಗ್ತದೆ? 1 ಆಗ್ತದೆ. ಈ ರೀತಿಯ ಒಂದು ಏನು ಮ್ಯಾಥ್ಸ್ ಒಂದು ಇದನ್ನ ಅಂದ್ರೆ ಆಪರೇಷನ್ಸ್ ಅನ್ನ ನಾವು ಮಾಡ್ಲಿಕ್ಕಿದ್ದೇವೆ. ಇನ್ನೊಂದು ಎ ಗುಣಿಸು 5 ಅಂದರೆ ಹಾಗಂದ್ರೆ 5ಕ್ಕೆ ಯಾವ ಸಂಖ್ಯೆಯನ್ನು ಗುಣಿಸಿದ್ರೆ 0 ಬರ್ತದೆ? ಎ ಅಂತ ಹೇಳಿದ್ರೆ ಇಲ್ಲಿ ಏನಾಗ್ತದೆ? 0, ಏನ ಬೆಲೆ 0. ಈ ರೀತಿಯ ಕೆಲವು ಒಂದು ಏನು ಲೆಕ್ಕಗಳನ್ನ ನಾವು ಮಾಡ್ಲಿಕ್ಕಿದ್ದೇವೆ. ನಾವು ಡೈರೆಕ್ಟ್ ಅಭ್ಯಾಸಕ್ಕೆ ಹೋಗೋಣ. ಅಭ್ಯಾಸ 1.1. ಕೆಳಗಿನವುಗಳಲ್ಲಿ ಇಂಗ್ಲಿಷ್ ಅಕ್ಷರಗಳಿಂದ ಸೂಚಿತವಾದ ಪ್ರತಿಯೊಂದು ಅಕ್ಷರದ ಬೆಲೆ ಕಂಡುಹಿಡಿಯಿರಿ, ಕಾರಣ ಸಹಿತ ವಿವರಣೆ ನೀಡಿ ಅಂತ ಹೇಳಿ. ಸೊ ಮೊದಲಿಗೆ ಬಂದಂತಹದ್ದು ಪ್ರಶ್ನೆ 3a + 25 ಅಂತ ಹೇಳಿದ್ರೆ B2 ಅಂತ ಹೇಳಿ ಕೊಟ್ಟಿದ್ದಾರೆ. ಹಾಗಾದ್ರೆ ನೋಡಿ, 5 ಇದು ಕೂಡಿಸು ಇರುವ ಕಾರಣ 5ಕ್ಕೆ ಎಷ್ಟನ್ನ ಕೂಡಿಸಿದ್ರೆ 2 ಬರ್ತದೆ, ಅಂದ್ರೆ ಬಿಳಿ ಸ್ಥಾನದಲ್ಲಿ 2 ಬರ್ತದೆ, ಅಂದ್ರೆ 12 ಸಿಗ್ಬೇಕು. 5ಕ್ಕೆ ಎಷ್ಟನ್ನ ಕೂಡಿಸಿದ್ರೆ ನಿಮ್ಗೆ 12 ಸಿಗ್ತದೆ? 7ನ್ನ ಕೂಡಿಸಿದ್ರೆ ಅಲ್ವಾ? 7ನ್ನ ಕೂಡಿಸಿದ್ರೆ 12 ಸಿಗ್ತದೆ. ಹಾಗಾದರೆ ಇಲ್ಲಿ ಏನ ಬೆಲೆ ಎಷ್ಟು? ಏನ ಬೆಲೆ ಎಷ್ಟಂತ ಹೇಳಿದ್ರೆ 7 ಆಗ್ತದೆ. ಏನ ಬೆಲೆ ಏನಾಗ್ತದೆ? 7 ಆಗ್ತದೆ. ಇಲ್ಲಿ 7 ಹಾಕಿ 37, 25, ಇಲ್ಲಿ 12, 1 ಉಳಿಯಿತು. 3 + 2 5, 5 + 1 ಎಷ್ಟಾಗ್ತದೆ? 6 ಆಗ್ತದೆ. ಹಾಗಾದ್ರೆ ಬಿನ ಬೆಲೆ ಎಷ್ಟು? ಬಿನ ಬೆಲೆ 6 ಆಗ್ತದೆ. ಸೊ ಇದು ಉತ್ತರ. ಇಷ್ಟು ಮಾಡಬೇಕು ನೀವು. ಅದೇ ರೀತಿ ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ.
4a plus 98 ಉತ್ತರ ಎಷ್ಟು? BC3 ಅಂತ ಹೇಳಿ. ಈಗ 8ಕ್ಕೆ ಎಷ್ಟನ್ನು ಕೂಡಿಸಿದ್ರೆ 13 ಬರ್ತದೆ? 8ಕ್ಕೆ ನೋಡಿ, ಕೂಡಿಸುವ ಕಾರಣ 8ಕ್ಕೆ ಎಷ್ಟನ್ನು ಕೂಡಿಸಿದ್ರೆ 13 ಅಂದ್ರೆ ಬಿಡಿ ಸ್ಥಾನದಲ್ಲಿ 3 ಬರ್ಬೇಕು, 13 ಅಲ್ವಾ? 8ಕ್ಕಿಂತ ಕಳೆದ್ರೆ ಅಂತ ಹೇಳಿದ್ರೆ 8ರಿಂದ ಎಷ್ಟನ್ನ ಕಳೆದ್ರೆ 3 ಉಳಿತದೆ, 5ನ್ನ ಕಳೆದ್ರೆ ಅಂತ ಹೇಳ್ಬೋದು. ಆದ್ರೆ ಕೂಡಿಸಿರುವ ಕಾರಣ ಎಷ್ಟನ್ನ ಕೂಡಿಸಿದ್ರೆ 5ನ್ನು ಕೂಡಿಸಿದ್ರೆ ಅಲ್ವಾ, 5ನ್ನು ಕೂಡಿಸಿದ್ರೆ ಏನಾಗ್ತದೆ? 3 ಬರ್ತದೆ. ಹಾಗಾದ್ರೆ ಇಲ್ಲಿ 45 ಪ್ಲಸ್ 98 ಮಾಡ್ತೇನೆ. 5 ಪ್ಲಸ್ 8 13 ಆಗ್ತದೆ, 1 ಉಳಿತದೆ ಇಲ್ಲಿ. 1 ಪ್ಲಸ್ 9 10, 10 ಪ್ಲಸ್ 4 14. ಅಂದರೆ ಇಲ್ಲಿ ಎ ಅಂದರೆ ಎಷ್ಟು ಆಗ್ತದೆ ಉತ್ತರ? 5. ಸಿ ಅಂತ ಹೇಳಿದ್ರೆ ಸಿ ನ ಸ್ಥಾನದಲ್ಲಿ 4 ಇದೆ, ಹಾಗೆ ಬಿ ನ ಸ್ಥಾನದಲ್ಲಿ 1 ಇದೆ, 1 ಇದೆ. ಇದು ಉತ್ತರ ಆಗ್ತದೆ. ಹಾಗೆ 1a ಗುಣಿಸು ಎ ಅಂದರೆ 9a. ಗುಣಿಸಿದಾಗ ನೋಡಿ, ಯಾವ ಸಂಖ್ಯೆಯಿಂದ ಗುಣಿಸಿದಾಗ ಅದೇ ಸಂಖ್ಯೆ ಸಿಗ್ತದೆ. ನಾನೀಗ ಒಂದು ಉದಾಹರಣೆ ಕೊಡ್ತೇನೆ. 1 ಗುಣಿಸು 1 ಅಂತ ಹೇಳಿದ್ರೆ ಉತ್ತರ 1, 2 ಗುಣಿಸು 2 ಅಂತ ಹೇಳಿದ್ರೆ ಉತ್ತರ 4, ಇದಾಗುದಿಲ್ಲ. 3 ಗುಣಿಸು 3 9 ಬರ್ತದೆ, ಅದು ಕೂಡ ಆಗುದಿಲ್ಲ. 4 ಗುಣಿಸು 4 16 ಬರ್ತದೆ, ಬಿಡಿ ಸ್ಥಾನದಲ್ಲಿ 6 ಬರ್ತದೆ, ಅದು ಕೂಡ ಆಗುದಿಲ್ಲ. 5 ಗುಣಿಸು 5 25 ಬರ್ತದೆ. ಅಂದ್ರೆ ಬಿಡಿ ಸ್ಥಾನದಲ್ಲಿ ಕೂಡ ನಿಮ್ಗೆ ಏನ್ ಬರ್ಬೇಕು? ಏನೇ ಬರ್ಬೇಕು, ಅದೇ ಸಂಖ್ಯೆ ಬರ್ಬೇಕು. 1 5. 6 ಗುಣಿಸು 6 36, ಇದು ಬರ್ತದೆ ಅಲ್ವಾ? 7 ಗುಣಿಸು 7 49 ಬರುದಿಲ್ಲ. 8 ಗುಣಿಸು 8 64. ಅದೇ ರೀತಿ 9 ಗುಣಿಸು 9 81 ಆಗುದಿಲ್ಲ. ಹಾಗಾದ್ರೆ ಇದು ಯಾವ ಸಂಖ್ಯೆ ಆಗಿರ್ಬೋದು? 15 ಆಗಿರ್ಬೋದಾ? 15 ಐದ್ಲಿ ಆಗಿರ್ಬೋದಾ? ನೋಡೋಣ. 15 ಗುಣಿಸು 5, 5 ಐದ್ಲಿ 25, 2 ಉಳಿತು, 5 1 5 6 7 75 ಬರ್ತದೆ. ಸೊ ಇದಲ್ಲ 75, 90, 9 ಉಂಟಲ್ವಾ ಬಿಡಿ ಸ್ಥಾನದಲ್ಲಿ. ಹಾಗಾದ್ರೆ 6 ಮಾಡಿ ನೋಡೋಣ. 16 ಗುಣಿಸು 6, 6 ಆರ್ಲಿ 36, 3 ಉಳಿತು, 6 1 6 ಪ್ಲಸ್ 9 9 ಉಳಿತು. ಹಾಗಾದ್ರೆ ಏನ ಬೆಲೆ ಎಷ್ಟು? ಏನ ಬೆಲೆ ಅಂದರೆ 6. ಅರ್ಥ ಆಯ್ತಲ್ವಾ ಇದು? ಇದೇ ರೀತಿ ನಾಲ್ಕನೇ ಪ್ರಶ್ನೆಗೆ ಹೋಗೋಣ. AB ಗುಣಿಸು 5 ಅಂದ್ರೆ CAB ಅಂತ ಆಗ್ತದೆ. ಸೊ ಬಿ ಅದೇ ನೋಡಿ, ಇಲ್ಲಿ ಕೂಡ ಒಂದು ಸಂಖ್ಯೆ ಆ ಸ್ಥಾನದಲ್ಲಿ ಅದೇ ಬರ್ಬೇಕಾದ್ರೆ ಇಲ್ಲಿ ಏನಾಗ್ಬೇಕು ಅಂದ್ರೆ ನೋಡಿ, ಇದು ಸಂಖ್ಯೆ ಬಿ ಅನ್ನೋದೊಂದು ಸಂಖ್ಯೆ, 5ರಿಂದ ಗುಣಿಸಿದಾಗ ಅದೇ ಬರ್ಬೇಕು. ಅದು ಯಾವ ಸಂಖ್ಯೆ ಆಗಿರ್ಬೋದು? 5ರಿಂದ ಗುಣಿಸುವಾಗ ಅದೇ ಬರುವಂತಹದ್ದು 1 0 1 0 0ಯಿಂದ ಗುಣಿ ನೋಡಿ, ನೀವು ಯಾವುದೇ ಸಂಖ್ಯೆಯನ್ನು ತಕೊಳ್ಳಿ, 0ಯಿಂದ ಬರ್ಬೇಕು. ಒಂದು 10 ಅಂತ ತಕೊಳ್ಳಿ, 10 ಗುಣಿಸು 5 ಏನಾಗ್ತದೆ ಇಲ್ಲಿ?
0 ಬರ್ತದೆ, ಇಲ್ಲಿ 5 ಬರ್ತದೆ, ಎ ಬರುವುದಿಲ್ಲ. ಹಾಗಾಗಿ ಎ ಅಂತ ಹೇಳಿದ್ರೆ ಎಷ್ಟು? 5 ಅಲ್ಲಲ್ಲ, ಬೇರೆ ಸಂಖ್ಯೆ ಆಗ್ತದಲ್ವಾ? ಹಾಗಾದ್ರೆ ಬೇರೆ ಯಾವ ಸಂಖ್ಯೆಯನ್ನ ತಕೊಳ್ಬಹುದು? 25 ತಕೊಳ್ಳಿ ನೋಡೋಣ. 25 ಗುಣಿಸು 5 ನೋಡಿ, 25 ಗುಣಿಸು 5, ಇದು ಎ ಬಿ. 5 ಐದ್ಲಿ 25, 2 ಉಳಿತು, 5 ಎರಡ್ಲಿ 10, 10 ಪ್ಲಸ್ 2 12. ನೋಡಿ ಎ, ಇಲ್ಲಿ ಎ ಬಂತು, ಇಲ್ಲಿ ಬಿ ಬಂದಿದೆ, ಇದು ಸಿ ಅಲ್ವಾ? ಹಾಗಾದ್ರೆ ಬಿ ಅಂತ ಹೇಳಿದ್ರೆ 5, ಎ ಅಂತ ಹೇಳಿದ್ರೆ 2, ಸಿ ಅಂತ ಹೇಳಿದ್ರೆ 1. ಇದಿಷ್ಟು ಆ ಸಂಖ್ಯೆಗಳು ಮತ್ತೆ ಏನಾಗಿದೆ ಅದಕ್ಕೆ ಸಂಬಂಧಪಟ್ಟ ಲೆಕ್ಕಗಳು. ಇದೆರಡು ಹೋಮ್ವರ್ಕ್ ನಿಮಗೆ. ನನಗೆ ಉತ್ತರ ಕಮೆಂಟ್ ಅಲ್ಲಿ ಹೇಳ್ಬೇಕು, ನೋಡಿ ಕಲ್ತು ಹೇಳಿ, ಆಯ್ತಾ? ಉತ್ತರ A1 plus B1B ಅಂತ ಹೇಳಿದ್ರೆ B0. ಅದೇ ರೀತಿ ಅಂದ್ರೆ ಒಂದಕ್ಕೆ ಎಷ್ಟನ್ನು ಕೂಡಿಸಿದಾಗ 10 ಬರ್ತದೆ ಅಲ್ವಾ? ಕೂಡಿಸುವ ಕಾರಣ 10 ಬರ್ತದೆ. ಹಾಗೆ ಮಾಡ್ಲಿಕ್ಕೆ ಇದರಲ್ಲಿ ಗುಣಿಸ್ಲಿಕ್ಕೆ ಗುಣಿಸುವ ಕಾರಣ ನೋಡಿ, 6ರಿಂದ ಯಾವ ಸಂಖ್ಯೆಗೂ ಗುಣಿಸಿದ್ರೆ ಬಿಡಿಯಲ್ಲಿ ಕೂಡ ಅದೇ ಸಂಖ್ಯೆ ಬರ್ತದೆ. ನೆನಪು ಮಾಡಿ, ಈಗಷ್ಟೇ ನಾವು ಅದನ್ನ ಮಾಡಿದ್ದೇವೆ. ಸೊ ಹಾಗಾಗಿ ಸ್ವಲ್ಪ ನೆನಪು ಮಾಡಿ. ಸೊ ಇವಿಷ್ಟು ಇವತ್ತಿನ ತರಗತಿಯಲ್ಲಿ ನಾವು part 1 ಮಾಡ್ತಾ ಇದ್ದೇವೆ. ನಾಳಿನ ತರಗತಿಯಲ್ಲಿ ಬೇರೆ ಲೆಕ್ಕಗಳು, ಇದಕ್ಕೆ ಸಂಬಂಧಪಟ್ಟ ಬೇರೆ ಲೆಕ್ಕಗಳನ್ನ ಮಾಡುವ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಚಾನಲ್ ಅನ್ನ, ಮತ್ತೆ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.